ಕೊಟ್ಟು ಇಲ್ಲಿ ಆಯೋಜನೆ ಮಾಡಿದಂಥ ನಮ್ಮ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳೇ, ಆತ್ಮೀಯ ಮಿತ್ರರೇ, ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಮನುಷ್ಯನ ಅವನ ಮನಸ್ಥಿತಿ ಸರಿಯಾಗಿರ್ಬೇಕು ಅಂತ, ಅವನ ಆಲೋಚನೆಗಳು ಸರಿಯಾಗಿರ್ಬೇಕು ಅಂತ, ದೇಹ ಅದಕ್ಕೆ ಸ್ಪಂದಿಸಬೇಕು. ದೇಹ ಸ್ಪಂದಿಸಬೇಕು ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಕ್ರೀಡೆಯ ಅವಶ್ಯಕತೆ. ಕ್ರೀಡೆ ಇರ್ಬೋದು ಅಥವಾ ವಾಕಿಂಗ್ ಇರ್ಬೋದು ಅಥವಾ ಯೋಗಾಸನ ಇರ್ಬೋದು, ಇವೆಲ್ಲವನ್ನು ಕೂಡ ಪ್ರತಿನಿತ್ಯ ತಾವು ಮೈಗೂಡಿಸ್ಕೊಂಡಾಗ ಮಾತ್ರ ಅವನ ಮನಸ್ಥಿತಿ ಚೆನ್ನಾಗಿರ್ತದೆ. ಅದರಲ್ಲೂ ಕೂಡ ಪತ್ರಕರ್ತರಿಗೆ, ಪತ್ರಕರ್ತರು ಅಂತಂದ್ರೆ ಪ್ರತಿನಿತ್ಯ ವಿವಿಧ ರೀತಿಯ ಆಲೋಚನೆಗಳನ್ನ ಮಾಡ್ತಕ್ಕಂಥವ್ರು, ಸಮಾಜದಲ್ಲಿ ನಡೀತಿರ್ತಕ್ಕಂಥ ವಿಚಾರಗಳನ್ನ ಸಾರ್ವಜನಿಕರಿಗೆ ಮುಟ್ಟಿಸ್ತಕ್ಕಂಥವ್ರು, ತಪ್ಪು ಮಾಡಿರ್ತಕ್ಕಂಥದ್ದನ್ನ ಅದನ್ನು ತಿದ್ದತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು ಪತ್ರಕರ್ತರು. ಅವರು ಸದೃಢವಾಗಿರ್ಬೇಕು. ನೀವು ಸದೃಢವಾಗಿದ್ರೆ ಸಮಾಜ ಸದೃಢವಾಗಿರ್ತದೆ. ನಮ್ಮನ್ನ ಸದೃಢ ಮಾಡ್ತಾರೆ. ದಯಾನಂದ ಅವರು ಅಂತಾರೆ, ಏ ನೀವು ಸದೃಢವಾಗಿ ಸರಿಯಾಗಿದ್ರೆ ನಮ್ಮನ್ನ ಸದೃಢ ಮಾಡ್ತೀವಿ ನೀವೆಲ್ಲ. ಇದರ ಅವಶ್ಯಕತೆ ಇದೆ. ಅದರಲ್ಲೂ ಕೂಡ ಕ್ರೀಡೆ ಅಂತಕ್ಕಂಥದ್ದು ಪರಸ್ಪರ ಸ್ನೇಹ, ವಿಶ್ವಾಸ, ಪ್ರೀತಿಯನ್ನ ಬೆಳೆಯಲಿಕ್ಕೆ, ಬೆಳೆಸ್ಕೊಳ್ಳಿಕ್ಕೆ ಒಂದು ಮಾರ್ಗ ಇದೆ. ಇವತ್ತು ಕ್ರೀಡೆಯನ್ನು ನಾವು ದೇಶ ದೇಶಗಳಲ್ಲಿ ಆಡ್ತೀವಿ, ರಾಜ್ಯ ರಾಜ್ಯಗಳಲ್ಲಿ ಆಡ್ತೀವಿ. ಯಾಕೆ ಆಡ್ತೀವಿ ಅಂತಂದ್ರೆ ಒಂದು ಪ್ರೀತಿ ವಿಶ್ವಾಸ ಬೆಳೆಯಲಿ ಅಂತೇಳಿ. ನಾವು ಕ್ರೀಡೆ ಆಡ್ತಕ್ಕಂಥ ಸಂದರ್ಭದಲ್ಲಿ ಪಾರಿವಾಳಗಳನ್ನ ಹಾರ್ಬಿಡ್ತೀವಿ. ಪಾರಿವಾಳಗಳನ್ನ ಆಕಾಶದಲ್ಲಿ ಹಾರ್ಬಿಡ್ತೀವಿ ಅಂತಂದ್ರೆ ಅದು ಸ್ನೇಹದ ಪ್ರೀತಿಯ ಸಂಕೇತ. ಅದು ಪಾರಿವಾಳ ಒಬ್ರಿಗೊಬ್ರು ಪರಿಚಯ ಆಗ್ತಕ್ಕಂಥದ್ದು. ಎಷ್ಟೋ ಜನ ಪತ್ರಕರ್ತರಿಗೆ ನಿಮಗೆ ಗೊತ್ತೇ ಇರಲ್ಲ, ಪಕ್ಕದಲ್ಲಿರೋರು ಯಾವ ಪತ್ರಕರ್ತರು, ಪಕ್ಕದ ಜಿಲ್ಲೆಯವರು ಯಾವ ಪತ್ರಕರ್ತರು ಅಂತ ಗೊತ್ತೇ ಇರಲ್ಲ. ಇಂಥ ಒಂದು ಸಂದರ್ಭ ಎಲ್ಲರೂ ಕೂಡ ಪರಸ್ಪರ ಪರಿಚಯ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಅದರಿಂದ ಇವತ್ತು ಒಂದು ಉತ್ತಮವಾದಂಥ ಕೆಲಸವನ್ನ ನಮ್ಮ ಮಾಗಡಿ ತಾಲೂಕಿನ ಕಾರ್ಯನಿರತ ಪತ್ರಕರ್ತರು ಮಾಡಿದ್ರು. ಒಂದು ಒಳ್ಳೆ ಕೆಲಸ. ಮುಂದಿನ ದಿವಸ ಬರೀ ಇದೊಂದೇನಾ ಅಥವಾ ಬೇರೆ ಆಟ ಆಡ್ತಾರೆ, ಇನ್ನು ಕ್ರಿಕೆಟ್ ಬೇರೆ ಆಡ್ತಾರಲ್ಲ ನೀವು?
ಕ್ರಿಕೆಟ್. ಕ್ರಿಕೆಟ್.
ಹಾ, ಕ್ರಿಕೆಟ್ ಕೂಡ ಆಡ್ತೀರಾ? ಇನ್ನು ಕ್ರಿಕೆಟ್ ಅಂದ್ರೆ ಟೀಮು, ಅದು ಟೀಮ್ ವರ್ಕ್. ಇದಾದ್ರೆ ಇಂಡಿವಿಜುವಲ್ ಆಗಿ ಆಡ್ತಕ್ಕಂಥ ಕ್ರೀಡೆ ಇದು. ಒಳ್ಳೆ ಕೆಲಸವನ್ನ ಮಾಡಿದ್ದೀರಾ, ಮುಂದುವರಿಸಿ. ನಿಮ್ಮ ಜೊತೆ ಯಾವಾಗಲೂ ನಾವು ಇರ್ತೀವಿ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸದೃಢವಾಗಿರ್ತಕ್ಕಂಥದ್ದು, ಪ್ರತಿಯೊಬ್ಬರು ಕೂಡ ಸದೃಢವಾಗಿರ್ಬೇಕು. ಮಾನಸಿಕವಾಗಿ ನಾವು ಸದೃಢವಾಗಿರ್ಬೇಕು ಅಂದ್ರೆ ದೈಹಿಕವಾಗಿ ನಾವು ಸದೃಢವಾಗಿರ್ಬೇಕು. ಅದಕ್ಕೆ ಕ್ರೀಡೆ ಅವಶ್ಯಕತೆ ಇದೆ. ಆ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಾ.
ಮುಂದುವರಿಸ್ಕೊಂಡು ಹೋಗಿ. ಗೆಲ್ತಕ್ಕಂಥ ಗೆಲ್ತಕ್ಕಂಥದ್ದು ಸೋಲ್ತಕ್ಕಂಥದ್ದು ಮುಖ್ಯ ಅಲ್ಲ. ಇಲ್ಲಿ ಗೆಲುವು ಸೋಲು ಮುಖ್ಯ ಅಲ್ಲ. ಇಲ್ಲಿ ಗೆಲ್ತಕ್ಕಂಥವನು ನಾನೇನೋ ಗೆದ್ದಿದ್ದೀನಿ ಅಂತ ಬೀಗ್ತಕ್ಕಂಥದ್ದಲ್ಲ, ಸೋತಿರ್ತಕ್ಕಂಥವನು ಬೇಜಾರು ಮಾಡ್ಕೊಳ್ತಕ್ಕಂಥದ್ದಲ್ಲ. ಕ್ರೀಡೆ ಅಂತಂದ್ರೆ ಗೆದ್ ಗೆದ್ದಿರೋಕ್ಕಿಂತ ಸೋತಿರ್ತಕ್ಕಂಥವ್ರು ಪಾಠ ಕಲಿತಕ್ಕಂಥದ್ದು ಜಾಸ್ತಿ. ನಾನು ಯಾಕೆ ಸೋತೆ, ನಾನು ಎಲ್ಲಿ ಸೋತೆ, ನಾನು ಯಾರು ಎಡವಿದೆ, ಅದನ್ನ ಕಲಿತಕ್ಕಂಥದ್ದು ಕ್ರೀಡೆಯ ವಿಶೇಷತೆ. ಸೋತಿರ್ತಕ್ಕಂಥವ್ರು ಆಲೋಚನೆ ಮಾಡ್ತಕ್ಕಂಥದ್ದು ಜಾಸ್ತಿ. ಅವರು ನಾನು ಎಲ್ಲಿ ತಪ್ಪು ಮಾಡಿದೆ, ನಾನು ಯಾವ ರೀತಿ ಮುಂದೆ ಗೆಲ್ಲಬೇಕು ಅಂತಕ್ಕಂಥದ್ದನ್ನು ಆಲೋಚನೆ ಮಾಡ್ತಕ್ಕಂಥದ್ದು ಅದು ಒಂದು ವಿಶೇಷತೆ, ಕ್ರೀಡೆಯ ವಿಶೇಷತೆ. ಆ ನಿಟ್ಟಿನಲ್ಲಿ ಯಾರು ಕೂಡ ನಾವು ಗೆದ್ದಿದ್ದೀವಿ ಸೋತಿದ್ದೀವಿ ಅಂತಕ್ಕಂಥ ಮನೋಭಾವಕ್ಕಿಂತ ಹೆಚ್ಚಿನದಾಗಿ ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸಿದ್ದೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಮಕೃಷ್ಣಪ್ಪನವರು ಒಂದು ಒಳ್ಳೆ ಚೆನ್ನಾಗಿ ಒಳ್ಳೆ ಜಾಗ ಮಾಡಿದ್ದಾರೆ. ರಂಗನಾಥ್ ಅವರು, ನಮ್ಮ ಬಾಲಾಜಿ ರಂಗನಾಥ್ ಅವರು ಕೂಡ ಮಾಡಿದ್ದಾರೆ. ಇದು ಉತ್ತಮವಾದಂಥ ಸ್ಥಳ. ಏನು ಏನೋ ಹೇಳ್ತಿದ್ರು ರಾಮಕೃಷ್ಣಪ್ಪನವರು, ಯಾರಾದರೂ ಕೂಡ ನಮ್ಮ ತಾಲೂಕಿನಲ್ಲಿ ಯಾವ್ದಾದ್ರು ಈ ಥರ ಕಾರ್ಯಕ್ರಮ ಮಾಡಿದ್ರೆ ಉಚಿತವಾಗಿ ನಾನು ಕೊಡ್ತೀನಿ, ನೀವು ಅನೌನ್ಸ್ ಮಾಡಿ ಅಂತ ಹೇಳ್ತಿದ್ರು. ಉಚಿತವಾಗಿ ನಾನು ಈ ಗ್ರೌಂಡನ್ನು ಬಿಟ್ಟುಕೊಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅದೊಂದು ಒಳ್ಳೆ ಕೆಲಸ, ಒಳ್ಳೆ ಕೆಲಸ. ಸ್ವಲ್ಪ ನಮ್ಮ ಮಾಗಡಿಗೆ ಇದರ ಅವಶ್ಯಕತೆ ಇತ್ತು. ಇಂಡೋರ್ ಆಡಿಟೋರಿಯಂನ ಅವಶ್ಯಕತೆ ನಮ್ಮ ಮಾಗಡಿಗಿತ್ತು. ನೀವೇ ಮೊದಲನೇ ಹಂತದಲ್ಲಿ ಮಾಡಿದ್ದೀರಾ. ಈಗ ಇನ್ನೇನೋ ಸ್ವಿಮ್ಮಿಂಗ್ ಪೂಲ್ ಏನೋ ಮಾಡಬೇಕು ಅಂತ ಹೊರಟಿದ್ದೀರಾ, ಅದಕ್ಕೂ ಕೂಡ ಸಹಕಾರ ಕೊಡೋಣ, ಮಾಡಿ.
ಪಾರ್ಕಿಂಗ್ ಪಾರ್ಕಿಂಗ್ ಒಂದು ಮಾಡಿಸ್ಕೊಡಿ.
ಪಾರ್ಕು ಮಾಡಿಸ್ಕೊಡ್ತೀವಿ, ಸ್ವಲ್ಪ ಟೈಮ್ ಕೊಡಿ ನಮಗೆಲ್ಲ. ಒಂದೇ ಸರಿ ಬಿಟ್ಬಿಟ್ರೆ ನಾವೇನು ಮಾಡೋಕ್ಕಾಗಲ್ಲ. ಸ್ವಲ್ಪ ಟೈಮ್ ಕೊಡಿ, ಎಲ್ಲ ಮಾಡ್ಕೊಡ್ತೀವಿ.
ಎಲ್ಲ ಮಾಡುವ ಯುವ ಜನರಾದಾಗ ಹಾಕ್ಸೋಣ ಅಂತ ಅಷ್ಟೇ, ಇನ್ನೇನಿಲ್ಲ.
ಈಗ ನಾವು ಇದನ್ನ ಮಾಡ್ತಾ ಇದ್ದೀವಲ್ಲ, ಈಗ ನಾವು ಕೆರೆ ಅಭಿವೃದ್ಧಿ ಮಾಡ್ತಾ ಇದ್ದೀವಲ್ಲ, ಗೌರವ ಕೆರೆ, ಅಲ್ಲಿ ಜಿಮ್ ಗಿಮ್ ಎಲ್ಲ ಓಪನ್ ಜಿಮ್ ಎಲ್ಲ ಮಾಡಿ, ಈಗ ನಮ್ಮ ಪಾರ್ಕ್ ಕೂಡ ಈಗ ಐದು ಕೋಟಿ ವೆಚ್ಚದಲ್ಲಿ ಅದನ್ನು ಕೂಡ ನವೀಕರಣ ಮಾಡ್ತಾ ಇದ್ದೀವಿ.
ಗೌರಮ್ಮನ ಕೆರೆ.
ಇರ್ತಕ್ಕಂಥ ಪಾರ್ಕ್ ನನ್ನ ಹೆಸರಲ್ಲೇ ಮಾಡೋಣ ಬೇಡ ಅಂತ ನೀವಿದ್ದವರು ಅವಾಗ. ನಾಗರಾಜ ಅಧ್ಯಕ್ಷ ಆಗಿದ್ದ ಅವಾಗ ಬೇಡ ಬೇಡ, ನನ್ನ ಹೆಸರು ಕೂಡ ಕುವೆಂಪು ಹೆಸರು, ಯಾರ ಹೆಸರು ಆಟ ಮಾಡೋ ಹೆಸರು ಅಂತ ಹೇಳಿ ಕೇಳಲಿಲ್ಲ ಅವರು, ಬಿಟ್ಬಿಟ್ಟ ಅವಾಗ. ಅದರಿಂದ ಅದನ್ನು ಕೂಡ ಈಗ ನವೀಕರಣ ಮಾಡ್ತಾ ಇದ್ದೀವಿ ಪಾರ್ಕ್ ಒಳಗೆ ಉತ್ತಮವಾದಂಥ ರೀತಿಯಲ್ಲಿ. ಅಲ್ಲೂ ಕೂಡ ಜಿಮ್ ಮಾಡಲಿಕ್ಕೆ, ಓಪನ್ ಜಿಮ್ ಮಾಡಲಿಕ್ಕೆ, ಮತ್ತೆ ಪಿರಮಿಡ್ ಅನ್ನು ಕೂಡ ಕಟ್ಟಬೇಕು ಅಂತೇಳಿ ಅನೇಕ ಜನಗಳ ಸಲಹೆ ಕೂಡ ಇತ್ತು. ಪಿರಮಿಡ್, ಒಳ್ಳೆ ಪಿರಮಿಡ್ ಧ್ಯಾನ ಮಾಡ್ತಕ್ಕಂಥದ್ದಕ್ಕೆ ಅದನ್ನು ಕೂಡ ತೆಗೆದುಕೊಂಡಿದ್ದೀವಿ. ನಮ್ಮ ಡಿ ಕೆ ಸುರೇಶ್ ಅವರು ಯಾವುದೇ ಎಸ್ ಡಿ ಆರ್ ಆರ್ ಇದರಲ್ಲಿ ಕೊಡಿಸ್ತೀವಿ ಅಂತಕ್ಕಂಥ ವಾಗ್ದಾನವನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲ ಮಾಡೋಣ. ಇದು ಎಲ್ಲ ನಮ್ಮ ತಾಲೂಕಿನ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಇದ್ರ ಮುಖಾಂತರ ಜನಗಳಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು. ಸಾರ್ವಜನಿಕರ ಕ್ರೀಡಾಪಟುಗಳಿಗೆ ಈ ಥರ ನಾವು ಮಾಡಿಕೊಂಡ್ರೆ ಅವರು ಬಹುಶಃ ಅವ್ರ ಕ್ರೀಡೆಯಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಆಲೋಚನೆ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ನನ್ನೆಲ್ಲ ಮಾಧ್ಯಮ ಸ್ನೇಹಿತರಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪತ್ರಕರ್ತ ಬಂಧುಗಳೇ, ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ್ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರು, ಬಹುಶಃ ಇವತ್ತು ಮಾಗಡಿ ತಾಲೂಕಿನ ಕಾರ್ಯನಿರತ ಪತ್ರಕರ್ತರೆಲ್ಲರೂ ಕೂಡ ಸೇರಿ ಎಲ್ಲರನ್ನೂ ಕೂಡ ಏಳು ಜಿಲ್ಲೆಗಳಿಂದ, ಈ ಭಾಗ ದಕ್ಷಿಣ ಭಾಗದಿಂದ ಎಲ್ಲರನ್ನೂ ಕರೆದು ಭೇಟಿ ಮಾಡಿ ಒಂದು ಶಟಲ್ ಟೂರ್ನಮೆಂಟ್ ಮಾಡಬೇಕು ಅಂತ ಹೇಳಿ ಇವತ್ತು ಬಹಳ ಉತ್ಸಾಹದಿಂದ ತಾವೆಲ್ಲ ಬಂದಿದ್ದೀರಿ. ತಾವೆಲ್ಲರೂ ಕೂಡ ಶುಭ ಆಗಲಿ. ಇದು ಮಾತನಾಡುವಂಥ ಸಮಯ ಅಲ್ಲ. ಒಂದಷ್ಟು ಕಾಲ ಎಲ್ಲರೂ ಕೂಡ ಒಬ್ರಿಗೊಬ್ರು ಪರಿಚಯ ಮಾಡಿಕೊಂಡು ಪತ್ರಕರ್ತರೆಲ್ಲರೂ ಕೂಡ ಒಂದಾಗಿ ಸೇರಿ ಒಂದಷ್ಟು ಹೊಸ ಹೊಸ ವಿಚಾರ ವಿಚಾರಗಳನ್ನು, ಆಚಾರ ವಿಚಾರಗಳನ್ನು ಮತ್ತು ನಿಮ್ಮದೇ ಆದಂಥ ಒಂದು ವೈಚಾರಿಕ ಜೀವನದ ಬಗ್ಗೆ ಒಂದಷ್ಟು ಚರ್ಚೆ ಮಾಡಲಿಕ್ಕೆ ಒಂದು ವೇದಿಕೆ ಇದು ಅಂತ ಹೇಳಿ ನಾನು ಭಾವಿಸ್ತೇನೆ. ಕಾರಣ ಏನು ಅಂತ ಹೇಳಿದ್ರೆ, ನಿಮಗೇನು ಅಂಥ ಶಕ್ತಿ ಕಾಣ್ತಾ ಇರ್ತೇನೆ.
ನುರಿತರು ಇದ್ದಾರೆ ಸರ್, ಆ ಥರ.
ಇರ್ಬೋದು, ಆದರೆ ಎಲ್ಲರೂ ಅಷ್ಟೊಂದು ಏನಲ್ಲ. ಅಂದರೆ ಇದೊಂದು ಸಂದರ್ಭ, ಸಂದರ್ಭಗಳು ಸೃಷ್ಟಿಯಾದರೆ ಮಾತ್ರ ಒಗ್ಗೂಡ್ಲಿಕ್ಕೆ ಸಾಧ್ಯ. ಸೊ ಆ ಒಕ್ಕೂಟ ಒಗ್ಗೂಟಿ ಇವತ್ತು ಒಂದು ಅತ್ಯುತ್ತಮವಾದಂಥ ಒಂದು ಮನಸ್ಸಿನ ಬೇರೆ ಕಡೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನ, ಆಲೋಚನೆಗಳನ್ನು ಬೇರೆ ಕಡೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನ. ಸೊ ಹೀಗೆ ಒಂದಷ್ಟು ಪ್ರಯತ್ನಗಳನ್ನು ತಾವು ಮಾಡ್ತಾ ಇದ್ದೀರಿ. ತಮಗೆ ಶುಭವಾಗಲಿ. ನನ್ನನ್ನು ಕಿರಣ್ ಅವರು, ಮಾಗಡಿ ಅಧ್ಯಕ್ಷರು ಮತ್ತು ಬೇರೆ ನಮ್ಮ ಬಾಬು ಅವರು ಎಲ್ಲರೂ ಕೂಡ ಬರಲೇಬೇಕು ಅಂತ ಹೇಳಿ ನನಗೆ ಆಹ್ವಾನವನ್ನು ನೀಡಿದರು. ಸೊ ಆಯಿತು ಅಂತೇಳಿ ಬೆಳಿಗ್ಗೆ ಎದ್ದು ಕೂಡ ಒಂದು ಕಾರ್ಯಕ್ರಮನ ತಪ್ಪಿಸಬಾರ್ದು. ಭಾಳ ನಾನು ಈ ಭಾಗದಲ್ಲಿ ಸಂಸತ್ ಸದಸ್ಯನಾಗಿದ್ದಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಹೆಚ್ಚಿನ ಪ್ರೋತ್ಸಾಹವನ್ನು, ಸಹಕಾರವನ್ನು ಕೊಟ್ಟಿದ್ದೀರಿ. ಸೊ ಹಾಗಾಗಿ ನಾನು ಅಧಿಕಾರದಲ್ಲಿದ್ದೀನೋ ಇಲ್ವೋ, ಆದರೆ ನನ್ನ ಮೇಲಿನ ಪ್ರೀತಿ ನಿಮ್ಮನ್ನ ಹತ್ರ ಈ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದಿದೆ. ಸಂಪೂರ್ಣವಾದಂಥ ಸಹಕಾರ ಸದಾಕಾಲ ಇರ್ತದೆ. ನಾನು ನಿಮ್ಮ ಜೊತೆ ಇರ್ತೇನೆ. ತಾಲೂಕಿನ ನಿಮ್ಮ ಬರವಣಿಗೆಗೆ ನನ್ನ ಗೌರವ ಇದೆ, ನಿಮ್ಮ ಟೀಕೆ ಟಿಪ್ಪಣಿಗಳಿಗೆ ನನ್ನ ಗೌರವ ಇದೆ. ಖಂಡಿತ ಎಲ್ಲವನ್ನು ಕೂಡ ಜೊತೆಲಿ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಈ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ಯಶಸ್ಸು.
ಖಂಡಿತ ಸಿಗ್ತದೆ. ನೀವೇನು ಆಯ್ಕೆ ಮಾಡ್ಕೊಂಡಿದ್ದೀರಿ, ಆ ಆಯ್ಕೆಯಲ್ಲೂ ಕೂಡ ನೀವು ನಾಯಕತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ಒಂದು ಪತ್ರಕರ್ತರಾಗಿ ನೀವೇನು ಬದುಕನ್ನು ಹೋರಾಟ, ನಿಜವಾದ ಹೋರಾಟವನ್ನು ಮಾಡ್ತಾ ಇದ್ದೀರಿ, ನಿಮಗೂ ಕೂಡ ಖಂಡಿತ ಯಶಸ್ಸು ಸಿಗೇ ಸಿಗುತ್ತೆ. ಅದರಲ್ಲೂ ಕೂಡ ನಾಯಕತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಇವತ್ತು ಏನು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೀರಿ, ತಮ್ಮೆಲ್ಲರಿಗೂ ಯಶಸ್ಸಾಗಲಿ ಅಂತೇಳಿ ನಾನು ಆಶಿಸ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಪತ್ರಕರ್ತರ ಸಂಘದ ತಾಲೂಕು ಘಟಕವಾದಂಥ ಮಾಗಡಿಯಲ್ಲಿ ಕೆಂಪೇಗೌಡರ ಆಳದಂಥ ನಾಡಿನಲ್ಲಿ, ಜೊತೆಗೆ ಆದಿಚುಂಚನಗಿರಿ ಸ್ವಾಮೀಜಿಗಳು, ಸಿದ್ಧಗಂಗಾ ಸ್ವಾಮೀಜಿಗಳು ಜನ್ಮ ತಾಳಿದಂಥ ನೆಲದಲ್ಲಿ ಕಾರ್ಯನಿರತ ಪತ್ರಕರ್ತರೆಲ್ಲರೂ ಸೇರಿ ಒಂದು ಪ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಅಂತರ್ಜಿಲ್ಲಾ ಪತ್ರಕರ್ತರ ಡಬಲ್ಸ್ ಶಟಲ್ ಪಂದ್ಯಾವಳಿಯನ್ನು ಇಲ್ಲಿ ನಡೆಸ್ತಾ ಇದ್ದಾರೆ.
ಶೆಟ್ಲ್ ಶಟ್ಲರ್
ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಅಧ್ಯಕ್ಷರಾದಂಥ ನನ್ನ ಸ್ನೇಹಿತರು ಆದಂಥ ರಾಮು ಅವರ ನೇತೃತ್ವದಲ್ಲಿ ಇಡೀ ತಾಲೂಕು ಘಟಕ ಈ ಥರದೊಂದು ಒಂದು ಅಂತರ್ಜಿಲ್ಲಾ ಕ್ರೀಡಾಕೂಟವನ್ನು ಆಯೋಜನೆ ಮಾಡೋ ಮೂಲಕ, ಶಟಲ್ ಕ್ರೀಡಾಕೂಟವನ್ನು ಆಯೋಜನೆ ಮಾಡೋ ಮೂಲಕ ಇಡೀ ದಕ್ಷಿಣ ಭಾಗದ ಎಲ್ಲ ಜಿಲ್ಲೆಗಳನ್ನು ಇಲ್ಲಿ ಒಂದು ಕಡೆ ಸೇರುವಂಥ ಕೆಲಸವನ್ನು ಮಾಡಿದ್ದಾರೆ.
ರೇ
ಅವರಿಗೆಲ್ಲರಿಗೆ ಶುಭ ಆಗಲಿ. ಕ್ರೀಡೆ ಅನ್ನೋದೇ ಎಲ್ಲರನ್ನೂ ಒಟ್ಟು ಮಾಡುವಂಥ ಕೆಲಸ ಅದು. ಸೋಲು ಗೆಲುವು ಏನೇ ಇದ್ರೂ ಕೂಡ ಕ್ರೀಡೆ ಕ್ರೀಡಾ ಮನೋಭಾವದಲ್ಲಿ ನಾವು ಮುಂದೆ ಹೋಗ್ಬೇಕು ಅಂತೇಳಿ ಹೇಳ್ತೀವಲ್ಲ, ಹಾಗೆ ಕ್ರೀಡೆ ನಮ್ಮ ಎಲ್ಲರನ್ನ ಒಳಗೊಳ್ಳುವಂಥ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ಇಂಥ ಒಂದು ಪ್ರಯತ್ನವನ್ನು ತಾಲೂಕು ಒಂದು ತಾಲೂಕು ಸಂಘ ಮಾಡ್ತಾ ಇದೆಯಲ್ಲ, ಅದು ಖುಷಿ ಇದೆ, ಅದಕ್ಕೆ ಹೆಮ್ಮೆ ಇದೆ. ಜಿಲ್ಲಾ ಸಂಘ ಮಾಡುವಂಥ ಕೆಲಸವನ್ನು ಅವರು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೆ ಇಲ್ಲಿ ಭಾಗವಹಿಸಿರುವಂಥ ಎಲ್ಲ ಕ್ರೀಡಾ ಪ ಪಂದ್ಯಾವಳಿಯಲ್ಲಿ ಯಾರ್ಯಾರು ಭಾಗವಹಿಸಿದ್ದಾರೆ ತಂಡಗಳು, ಸೋಲಿರಲಿ ಗೆಲುವು ಇರಲಿ, ಇಲ್ಲಿ ಒಳ್ಳೆಯ ನೆನಪುಗಳನ್ನು ತೆಗೆದುಕೊಂಡು ಹೋಗಲಿ. ಏನಾದರೂ ಕೈಘಟನೆ ಇದ್ದರೆ ಇಲ್ಲೇ ಮರೆತು ಹೋಗಲಿ ಅಂತೇಳಿ ವಿನಂತಿ ಮಾಡ್ತೇನೆ. ಅವರೆಲ್ಲರಿಗೆ ಶುಭ ಹಾರೈಸ್ತೇನೆ.
ಸರ್, ಈಗ ರಾಜ್ಯ ಮಟ್ಟದಲ್ಲಿ ಇಂಥ ಕಾರ್ಯಕ್ರಮನ ಮಾಡೋದಕ್ಕೆ.
ನಾವು ನಿರಂತರವಾಗಿ ಮಾಡ್ತಾನೆ ಇರ್ತೀವಿ. ಪ್ರತಿ ವರ್ಷ ಕೂಡ ನಾವು ಅಥ್ಲೆಟ್ ಕ್ರೀಡಾಕೂಟ ಮಾಡ್ತೀವಿ, ಜೊತೆಗೆ ಅದರ ಕ್ರೀ ಕ್ರಿಕೆಟ್ ಪಂದ್ಯಾವಳಿ ಮಾಡ್ತೇವೆ. ಮುಂದೆ ಇದನ್ನು ಕೂಡ ಶಟಲ್ ಟೂರ್ನಮೆಂಟನ್ನು ಕೂಡ ಸೇರ್ಪಡೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಈ ಬಸ್ ಪಾಸ್ ಸಮಸ್ಯೆ ಬಗ್ಗೆ.
ಬಸ್ ಪಾಸ್, ಗ್ರಾಮೀಣ ಪತ್ರಕರ್ತರ ಬಸ್ ಪಾಸು ಆಗಬೇಕು ಅನ್ನೋದು ನಮ್ಮ ದಶಕಗಳ ಹೋರಾಟ. ಮೂರು ದಶಕಗಳಿಂದ ಇದು ನೆನಗುದಿಗೆ ಬಿದ್ದಂಥ ಸಂಗತಿ. ಅದಕ್ಕೆ ನಾವು ಅಧ್ಯಕ್ಷರಾದ ಮೇಲೆ, ಈ ಆಡಳಿತ ಮಂಡಳಿ ಬಂದ ಮೇಲೆ ಕಳೆದ ಬಾರಿ ದಾವಣಗೆರೆಯಲ್ಲಿ ನಡೆದಂಥ ರಾಜ್ಯ ಪತ್ರಕರ್ತರ ಸಮ್ಮೇಳನದಲ್ಲಿ ಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯವನ್ನು ಮಂಡಿಸಿದ್ವಿ. ಆ ಹಕ್ಕೊತ್ತಾಯದ ಪ್ರಕಾರ ನಮ್ಮ ಅಲ್ಲಿ ಏನು ಭರವಸೆಯನ್ನು ಕೊಟ್ಟರು ಮುಖ್ಯಮಂತ್ರಿಗಳು, ಅವರು ಅದನ್ನು ಕಾರ್ಯಗತ ಮಾಡಿದ್ದಾರೆ. ಬಜೆಟ್ನಲ್ಲಿ ಅನೌನ್ಸ್ ಮಾ ಹಣವನ್ನು ಕೊಟ್ಟಿದ್ದಾರೆ, ಅದನ್ನು ಜಾರಿಯನ್ನು ಕೂಡ ಕೊಟ್ಟಿದ್ದಾರೆ. ಜಾರಿ ಕೊಟ್ಟಿರುವಾಗ ಒಂದು ಅನೇಕ ವಿಚಾರಗಳು ಬಂದಿದ್ದಾವೆ. ಕೆಲವರಿಗೆ ಅದು ಇನ್ನೂ ಒಳಪಡೋದಿಲ್ಲ, ಕೆಲವು ಈ ಥರದ್ದೇನೋ ಸಣ್ಣ ಪುಟ್ಟ ಕಠಿಣ ಷರತ್ತುಗಳಿದೆ ಅಂತ. ಮುಂದಿನ ಹಂತದಲ್ಲಿ ಅದನ್ನು ಆ ಷರತ್ತುಗಳ ಸಡಿಲಿಸುವ ಮೂಲಕ ಎಲ್ಲರಿಗೂ ಅದು ಸಿಗಬೇಕು ಅನ್ನೋದು. ಅಂದರೆ ನಿಜವಾದ ಕಾರ್ಯನಿರತರು ಯಾರಿದ್ದಾರೆ ಅವ್ರಿಗೆ ಸಿಗಬೇಕು, ಕಾರ್ಯ ಮರ್ತವ್ರಿಗೆ ಸಿಗಬಾರ್ದು. ಮರ್ತವ್ರಿಗೆ ಕೊಡಲಿ ಅಂತ ನಾವು ಶಿಫಾರಸು ಮಾಡಬಾರ್ದು, ಅವರು ಕೇಳಬಾರ್ದು. ಹಾಗಾಗಿ ಕಾರ್ಯನಿರತರು ಯಾರಿದ್ದಾರೆ ಅವರೆಲ್ಲರಿಗೂ ತಾಲೂಕು ಮಟ್ಟ ಇರಲಿ, ಹೋಬಳಿ ಮಟ್ಟದಲ್ಲಿರಲಿ, ಅವರೆಲ್ಲರಿಗೂ ಸಿಗುವಂಥ ಕೆಲಸ ಆಗಬೇಕು. ಆ ಕೆಲಸ ಮುಂದಿನ ಹಂತದಲ್ಲಿ ನಾವು ಮಾಡ್ತೇವೆ. ಈಗ ಮೊದಲು ಅದು ಕಾರ್ಯಗತ ಆಗಲಿ, ಒಂದು ಯೋಜನೆ ಜಾರಿಗೆ ಬರಲಿ ಅಂತೇಳಿ ವಿನಂತಿ ಮಾಡ್ತೀನಿ.
ಅಭಿ, ನಿಮಿಷ ಗಾರ್ಡನ್ ಮಾಡಂತ.
Thank you.
ಕಾರ್ಯಕ್ರಮ ಮಾಡೋದರ ಜೊತೆಯಲ್ಲಿ ವಿಶೇಷವಾಗಿ ಟೂರ್ನಮೆಂಟನ್ನು ಮಾಡಿ, ಬ್ಯಾಡ್ಮಿಂಟನ್ ಟೂರ್ನಮೆಂಟನ್ನು ಮಾಡಿ ದೈಹಿಕ ಕ್ರೀಡೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಕ್ರೀಡೆ ಯಾವತ್ತೂ ಕೂಡ ವ್ಯಕ್ತಿಗೆ ಸಹಕಾರಿಯಾಗಿ ನಿಲ್ತದೆ ಅನ್ನುವಂಥ ನಿಟ್ಟಿನಲ್ಲಿ, ಅದರಲ್ಲೂ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಶಟಲ್ ಬ್ಯಾಡ್ಮಿಂಟನ್ನು, ಅದರಲ್ಲೂ ವಿಶೇಷವಾಗಿ ಇಂಡೋರ್ನಲ್ಲಿ ಪ್ರಾಕ್ಟೀಸ್ ಮಾಡಿ ಆಡುವಂಥ ಈ ಕ್ರೀಡೆ ಏನಿದೆ, ಇದು ಬಹಳಷ್ಟು ಇತ್ತೀಚಿನ ದಿನಗಳಲ್ಲಿ ಒಂದು ಟ್ರೆಂಡ್ ಆಗಿದೆ. ಸೊ ಅದಕ್ಕೆ ಆದಂಥ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ಗಳು ಕೂಡ ಅಲ್ಲಿಂದಲ್ಲಿ ಪ್ರೈವೇಟ್ ಇರ್ಬೋದು, ಸರ್ಕಾರಿ ಇರ್ಬೋದು, ಅರೆ ಸರ್ಕಾರಿಗಳಲ್ಲಿ ನಡೀತಾ ಇರ್ತಕ್ಕಂಥದ್ದು ನಾವೆಲ್ಲ ಗಮನಿಸಿದ್ದೇವೆ. ಸೊ ಮಾಗಡಿನಲ್ಲೂ ಕೂಡ ಖಾಸಗಿಯಾಗಿ ಎರಡು ಸ್ಟೇಡಿಯಂಗಳು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಒಂದು ಮೊದಲಿಗೆ ಪ್ರಾರಂಭ ಮಾಡಿದಂಥ ರಾಮಕೃಷ್ಣಪ್ಪನವರು, ಮತ್ತೊಂದು ಬಾಲಾಜಿ ರಂಗನಾಥ್ ಅವರು ಕೂಡ ಪ್ರಾರಂಭ ಮಾಡಿ, ಯಾರು ದುಡಿಮೆಯನ್ನು ಮಾಡಿ ಸಮಾಜದ ಜಂಜಾಟದಲ್ಲಿರ್ತಾರೆ, ಬೆಳಿಗ್ಗೆ ಸಾಯಂಕಾಲ ಈ ಕ್ರೀಡೆಯಲ್ಲಿ ಭಾಗವಹಿಸಿ ಮನಸ್ಸಿಗೆ ತೃಪ್ತಿಯಲ್ಲದೆ ಮಾನಸಿಕವಾದಂಥ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳುವಂಥ ಈ ಕ್ರೀಡೆ ನಿಜವಾಗ್ಲೂ ಕೂಡ ಬಹಳ ಅತ್ಯಗತ್ಯ. ಸೊ ಇದನ್ನ ವಿಶೇಷವಾಗಿ ಇಟ್ಕೊಂಡು ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದವರು ಎಲ್ಲ ಜಿಲ್ಲೆಗಳ ತಾಲೂಕುಗಳಿಂದ ಕರೆಸಿ ಇವತ್ತು ಟೂರ್ನಮೆಂಟನ್ನು ಮಾಡಿ ಮಾಗಡಿಗೆ ಒಂದು ಮಾದರಿಯಾಗಿದ್ದಾರೆ. ನಿಜವಾಗ್ಲೂ ಕೂಡ ಅವರಿಗೆ ಅಭಿನಂದಿಸ್ತೇನೆ, ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇದು ನಿರಂತರವಾಗಿ ನಡೀಲಿ, ಒಳ್ಳೆ ಕೆಲಸ. ಅದಕ್ಕೆ ಸಹಕರಿಸಿದಂಥ ಎಲ್ಲ ಸ್ನೇಹಿತರುಗಳಿಗೆ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಿಶೇಷವಾಗಿ ನನ್ನ ಶುಭಾಶಯಗಳನ್ನು ಹೇಳಿ, ಈ ಕಾರ್ಯಕ್ರಮ ಪ್ರತಿ ವರ್ಷ ಯಶಸ್ವಿಯಾಗಿ ಮಾಡಲಿ, ನಾವೆಲ್ಲ ನಿಮ್ಮ ಜೊತೆ ಇರ್ತೇವೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತು ವಿರಾಮ.
ನನ್ನ ಹೆಸರು ಹಾಗೆ ಇಬ್ಬರು ಆಟ ಆಡ್ತಿಲ್ಲ.
ಅಣ್ಣ ಸ್ವಲ್ಪ ಕ್ಲೋಸ್ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹೋಗಿ ಹೋಗಿ ಹೋಗಿ. ಓಕೆ, ಇಲ್ಲ ಅಣ್ಣ.
ವತಿಯಿಂದ ಚಾಲನೆ ಸಿಗ್ತಾ ಇದೆ.
ಸರ್, ಹಿಂದೆ ಹಿಂದೆ ಸರ್.
ಸ್ವಾಗತ ಕೋರುತ್ತಿದ್ದೇವೆ.
ಅಣ್ಣ ಇಲ್ಲಿ ಈ ಕಡೆ. ನರಸಿಂಹಮೂರ್ತಿ ಅಣ್ಣ.
ಅವರಿಗೆ ಆತ್ಮೀಯವಾಗಿ ಸ್ವಾಗತ ಕೋರುತ್ತೇವೆ. ಕ್ಲಬ್ ಮಾರ್ಕೆಟ್ ಅವರು ಬಂದಿದ್ದಾರೆ, ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯ
ಅಣ್ಣ ಕಿರಣ್ ಅಣ್ಣ ಈ ಕಡೆ. ಅಣ್ಣ ಈ ಕಡೆ.
ನಮ್ಮ ಕಾರ್ಯಕ್ರಮಕ್ಕೆ ಮಾಜಿ ಅಧ್ಯಕ್ಷರಾದ ಬೆಳಗುಂಬ ವಿಜಯಣ್ಣನವರು ಬಂದಿದ್ದಾರೆ. ಅವರಿಗೆ ನಮ್ಮ ಪತ್ರಕರ್ತರ ಸಂಘದ ವತಿಯಿಂದ.
ಅಣ್ಣ ಅಣ್ಣ ಇಲ್ಲಿ ಇಲ್ಲಿ. ಅಣ್ಣ ಈ ಕಡೆ. ರಾವಣ ಅಣ್ಣ. ಅಣ್ಣ ಈ ಕಡೆ. ಅಭಿ ಅಣ್ಣ ಈ ಕಡೆ. ಅಣ್ಣ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಂ, ಸ್ಟಾರ್ಟ್ ಮಾಡ್ತೀವಿ. ಹ್ಞೂ ಹ್ಞೂ.
ಇಲ್ಲಿಗಣ. ಓ ಕಿರಣ, ಕಿರಣ, ರಮಣ.
ಎಲ್ಲ ಸ್ಪರ್ಧಾಳುಗಳಿಗೆ ಶುಭಾಶಯವನ್ನು ಕೋರಿ ಈ ಒಂದು ಕ್ರೀಡೆ ಯಶಸ್ವಿಯಾಗಲಿ ಅಂತ ಶುಭಾಶಯ ಕೋರಲಿಕ್ಕೆ ಮತ್ತೋರ್ವ ಜನಪ್ರಿಯ ಮಾಜಿ ಸಂಸದರು, ನಮ್ಮ ನಾಯಕರು ಆದಂತಹ ಡಿ ಕೆ ಸುರೇಶ್ ಸರ್ ಅವರು ಇದೀಗ ಈ ಕ್ರೀಡಾಂಗಣದ ಅಂಗಳದಲ್ಲಿ ಆಗಮಿಸಿದ್ದಾರೆ. ಅವರಿಗೆ ಚಾಮರಾಜ ಜಿಲ್ಲೆಯ ಮಾಗಡಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ಪ್ರೀತಿಯ ಸ್ವಾಗತವನ್ನ ಎಲ್ಲರ ಪರವಾಗಿ ಕೋರ್ತೇನೆ. ಹಾಗೆಯೇ ಈ ಒಂದು ಸ್ಪರ್ಧೆಯಲ್ಲಿ ಈ ಒಂದು ಭಾಗವಹಿಸಿರುವಂತ ಎಲ್ಲ ಅಂತರ್ ಜಿಲ್ಲೆಯ ಎಲ್ಲ ಕ್ರೀಡಾಪಟುಗಳ ಪರವಾಗಿ ಆ, ಸುರೇಶ್ ಅವರಿಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತೀನಿ.